ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತೆಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಜಯ ಕೊಲ್ಹಾಪುರ ನಿಲೆ ಎಂಬ ಪದ್ಯದ ವಿವರಣೆಯನ್ನು ಯಥಾಶಕ್ತಿ ತಿಳಿಯಲು ಪ್ರಯತ್ನಿಸಿದ್ದೇವೆ. ಆ ಪದ್ಯವು ಲಕ್ಷ್ಮೀನಾರಾಯಣರನ್ನು ಕುರಿತು ಇದ್ದಿತು. ಲಕ್ಷ್ಮೀದೇವಿಯನ್ನು ಒಬ್ಬಳನ್ನೇ ಪೂಜಿಸಿದರೆ ಅವಳು ಒಲಿಯುವುದಿಲ್ಲ, ಅವಳು ಮಹಾಪತಿವ್ರತೆ. ಆದ್ದರಿಂದಾಗಿ ಲಕ್ಷ್ಮಿಯ ಯಾವುದೇ ಪೂಜೆ ಇರಲಿ, ಅವಳನ್ನು ಸೂಚಿಸುವ ಸ್ತೋತ್ರಗಳಿರಲಿ, ಪದಪದ್ಯಗಳಿರಲಿ, ಅಲ್ಲಿ ನಾರಾಯಣ ಸಹಿತಳಾಗಿಯೇ ಮಹಾಲಕ್ಷ್ಮಿಯ ಅನುಸಂಧಾನವನ್ನು ಮಾಡಬೇಕು. ಇಂದು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಎಂಬ ಪುರಂದರದಾಸರ ಪದ್ಯದ ಅರ್ಥವನ್ನು ಯಥಾಶಕ್ತಿ ತಿಳಿಯಲು ಪ್ರಯತ್ನಿಸೋಣ. ಪದ್ಯ ಹೀಗಿದೆ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನೀಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಸಜ್ಜನ ಸಾ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರವುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತೆ ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸಕ್ಕರೆ ತುಪ್ಪದ ಕಾಲುವೆ ಹರಿಸೆ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳೋ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ Bhagyada Lakshmi ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯ ಲಕ್ಷ್ಮೀ ಬಾರಮ್ಮ. ಈ ಪದ್ಯ ನೋಡಲು ಸುಲಭ, ಆದರೆ ಅರ್ಥದ ದೃಷ್ಟಿಯಿಂದ ಇದು ಬಹಳ ರಹಸ್ಯಾರ್ಥಗಳಿಂದ ಕೂಡಿದೆ. Bhagyada Lakshmi ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಭಾಗ್ಯ ಎಂದರೆ ನಾವು ಹಿಂದಿನ ಜನ್ಮದಲ್ಲಿ ಮಾಡಿದ ಸಕಲ ಕರ್ಮಗಳಿಗೆ ಭಾಗ್ಯವೆಂದು ಕರೀತಾರೆ. ಲಕ್ಷ್ಮಿ ಎಂದರೆ ನಾವು ಮಾಡುವ ಪ್ರಯತ್ನಗಳನ್ನು ಅನುಲಕ್ಷಿಸಿ ಫಲವನ್ನು ಕೊಡುವಳು ಎಂದು ಅರ್ಥ. ಭಾಗ್ಯಪಾಕ್ತನಂ ಕರ್ಮ ಲಕ್ಷ್ಮೀ ಲಕ್ಷಯತಿ ಪ್ರಯತ್ನಶೀಲಂ ಇತಿ ಲಕ್ಷ್ಮಿ ಎಂದು ಕೋಶಗಳು ಹೇಳ್ತಾರೆ. ಲಕ್ಷ್ಮಿ ಭಾಗ್ಯಕ್ಕೆ ಅರ್ಥವನ್ನು ಹೇಳಿದ್ದಾರೆ. ಲಕ್ಷ್ಮೀನಾರಾಯಣರು ನಮ್ಮ ಯೋಗ್ಯತೆ, ನಮ್ಮ ಅನಾದಿ ಕರ್ಮ ಹಾಗೂ ಈಗಿನ ಪ್ರಯತ್ನಗಳು ಅದಕ್ಕನುಸಾರವಾಗಿ ನಮಗೆ ಫಲವನ್ನು ಕೊಡ್ತಾರೆ. ಹೀಗಾಗಿ ಭಕ್ತರ ಯೋಗ್ಯತೆ, ಅನಾದಿ ಕರ್ಮ ಹಾಗೂ ಪ್ರಯತ್ನಗನುಗುಣವಾಗಿ ಅವರಿಗೆ ಸಿಗುವ ಫಲಗಳಲ್ಲಿ ಸಾಕಷ್ಟು ತಾರತಮ್ಯ ಇರುತ್ತದೆ. ಈ ಪದ್ಯವು ಜಿಜ್ಞಾಸುಗಳಿಗೆ ಜೀವಕರ್ತೃತ್ವ, ದತ್ತ ಸ್ವಾತಂತ್ರ್ಯ ಇತ್ಯಾದಿ ಸಿದ್ಧಾಂತವನ್ನು ನಮಗೆ ತಿಳಿಸಿಕೊಡ್ತಾ ಇದೆ. ಆದ್ದರಿಂದಲೇ ಮಹಾಲಕ್ಷ್ಮಿಯೇ, ನೀನು ನಮ್ಮ ತಾಯಿಯಾಗಿದ್ದರೂ ಪರಮಾತ್ಮನು ನಮ್ಮ ಯೋಗ್ಯತೆ, ಕರ್ಮ, ಪ್ರಯತ್ನಗಳನ್ನು ಅನುಲಕ್ಷಿಸಿ ಭಗವಂತನು ಮಾಡಿದ ಸಂಕಲ್ಪಕ್ಕೆ ಅನುಸಾರವಾಗಿಯೇ ನಮಗೆ ಫಲವನ್ನು ಕೊಡುತ್ತೆ. ಆದ್ದರಿಂದಾಗಿ ಇದು ಭಾಗ್ಯಲಕ್ಷ್ಮಿಯ ಸ್ತೋತ್ರವಾಗಿದೆ. ಆದ್ದರಿಂದಲೇ ದಾಸರು ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ಅಂತ ಕರೆದಿದ್ದಾರೆ. ಪ್ರಯತ್ನಶೀಲರಿಗೆ ಮಾತ್ರ ಲಕ್ಷ್ಮೀ ಒಲಿತಾಳೆ ಎನ್ನುವುದಕ್ಕೆ ಉದ್ಯೋಗಿನಂ ಪುರುಷಸಿಂಹಂ ಉಪೈತಿ ಲಕ್ಷ್ಮೀ ಎಂಬ ಸುಭಾಷಿತ ಪ್ರಸಿದ್ಧವಾಗಿದೆ. ಪ್ರಯತ್ನಶೀಲರಿಗೆ ಮಾತ್ರ ಲಕ್ಷ್ಮೀನಾರಾಯಣರು ಒಲಿಯುತ್ತಾರೆ.
ಪ್ರಯತ್ನವಿಲ್ಲದೆ ಯಾರೂ ಏನನ್ನೂ ಪಡೆಯಲಾರರು. ನನ್ನ ದೈವ ಇದ್ದ ಹಾಗೆ ಆಗಲಿ ಎಂದು ಚಿಂತಿಸುವವರಿಗೆ ಏನೂ ಸಿಕ್ಕುವುದಿಲ್ಲ. ಸಿಂಹವು ಮೃಗಜ ಮೃಗನ ರಾಜನಾಗಿದ್ದರೂ ಬೇಟೆಯಾಡುವ ಪ್ರಯತ್ನ ಮಾಡಬೇಕಾಗುತ್ತದೆ. ಕುಳಿತಲ್ಲಿಯೇ ಯಾವ ಮೃಗಗಳು ಅದರಲ್ಲಿ ಬಾಯಿ ಬಾಯಲ್ಲಿ ಬಂದು ಬೀಳೋದಿಲ್ಲ. ಸಂಸ್ಕೃತದಲ್ಲಿ ಸೌಭಾಗ್ಯ ಎಂದರೆ ಮುತ್ತೈದೆತನದ ಭಾಗ್ಯ ಅಂತ ಅರ್ಥ. ಏಕೆಂದರೆ ಸುಭಗಾಯೈ ಹಿತಂ ಸೌಭಾಗ್ಯಂ ಎಂದು ಹೇಳಿದ್ದಾರೆ. ಮುತ್ತೈದೆಗೆ ಯಾವುದು ಹಿತಕರವಾಗಿದೆಯೋ, ಅಂದರೆ ಮುತ್ತೈದೆಯ ಲಕ್ಷಣಕ್ಕೆ ಸಹಿತ ಮುಕ್ತೆಯ ಲಕ್ಷಣಕ್ಕೆ ಹಿತ ಮತ್ತು ಸೂಚಕವಾದದ್ದು ಯಾವುದಾಗಿದೆಯೋ ಅದು ಸೌಭಾಗ್ಯ ಎಂದರೆ ಕುಂಕುಮ ಮತ್ತು ಸಿಂಧೂರ. ಈ ಸೌಭಾಗ್ಯ ಈ ಕುಂಕುಮ ಭಾಗ್ಯಕ್ಕೇನೆ ಸೌಭಾಗ್ಯವೆಂದು ಕರೆಯುತ್ತಾರೆ. ಈ ರೀತಿಯಾಗಿ ಶಬ್ದಕಲ್ಪದ್ರುಮ ಎಂಬ ಕೋಶ ಹೇಳ್ತಾ ಇದೆ. ಈ ಅರ್ಥವನ್ನು ವಿವರಿಸಿದೆ. ಸೌಭಾಗ್ಯ ಲಕ್ಷ್ಮಿ ಎಂದರೆ ಮುತ್ತೈದೆಯಾದ ಅಂದರೆ ನಾರಾಯಣನಿಂದ ಸಹಿತಳಾದ ಲಕ್ಷ್ಮಿಗೆ ಸೌಭಾಗ್ಯ ಲಕ್ಷ್ಮಿ ಅಂತ ಕರೀತಾರೆ. ಮುತ್ತೈದೆಯಾದ ನೀನು ಅಮ್ಮ ಲಕ್ಷ್ಮೀದೇವಿ ಕುಂಕುಮದ ಭಾಗ್ಯವನ್ನು, ನನ್ನ ಗಂಡನಿಗೆ ದೀರ್ಘ ದಾಂಪತ್ಯ ದೀರ್ಘ ದಾಂಪತ್ಯ ಭಾಗ್ಯವನ್ನು ಕೊಡುವ ಮಹಾಲಕ್ಷ್ಮಿಯೇ ನಮ್ಮ ಮನೆಗೆ ಬಾ ಎಂಬ ಅರ್ಥವನ್ನು ಸೂಚಿಸಲು ಪಲ್ಲವಿಯಲ್ಲಿ ಪುರಂದರದಾಸರು ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹೇಳಿದ್ದಾರೆ. ಪ್ರಯತ್ನಕ್ಕೆ ತಕ್ಕ ಫಲ ಸಿಕ್ಕತ್ತೆ. ಪ್ರಯತ್ನ ಮಾಡಿದಂತೆ ಕ್ರಮವಾಗಿ ಫಲಗಳು ಸಿಕ್ಕುತ್ತಾ ಹೋಗ್ತವೆ. ಆದ್ದರಿಂದ ನಮಗೆ ಸಫಲತೆ ಹೆಜ್ಜೆಯಾಗಿ ಸಿಕ್ಕುತ್ತದೆ. ಒಂದೇ ದಿನಕ್ಕೆ ಮೋಕ್ಷ ಸಿಗುವುದಿಲ್ಲ. ಅದರಿಂದಾಗಿ ಲಕ್ಷ್ಮೀನಾರಾಯಣರೇ, ನೀವು ನಮ್ಮ ಕಡೆಯಿಂದ ಮೋಕ್ಷ ಪ್ರಾಪ್ತಿಯ ಸಾಧನಗಳನ್ನು ಮಾಡಿಸಿ ಕ್ರಮವಾಗಿ ಅಷ್ಟಷ್ಟು ಫಲಗಳನ್ನು ಕೊಡುತ್ತಾ ಹೋಗಿ ಎಂದು ತಿಳಿಸಲು ಹೆಜ್ಜೆಯ ಮೇಲೆಂದು ಹೆಜ್ಜೆಯ ನಿಕ್ಕುತ್ತಾ ಎಂದು ಹೇಳಿದ್ದಾರೆ. ಪೂರ್ತಿ ಸಾಧನೆ ಆಗುವವರೆಗೂ ಕಾಯಲು ನಮಗೆ ಅಷ್ಟು ಸಹನಶೀಲ್ ಇಲ್ಲ. ಆದ್ದರಿಂದಾಗಿ ಆಗಾಗ ನಾವು ಬಂದಿದ್ದೇವೆ, ನಿಮಗೆ ನಮ್ಮ ಸುಖವನ್ನು ಕೊಡುತ್ತಿದ್ದೇವೆ ಎಂದು ಸೂಚಿಸಲು ಸಂಸಾರ ಸುಖಗಳನ್ನು ಕೊಡಿರಿ, ನೀವು ಅನುಗ್ರಹೋನ್ಮುಖರಾಗ್ರಿ, ನಮ್ಮ ಮನೆಗೆ ಬಂದಿದ್ದೀರಿ ಎಂದು ಸೂಚಿಸಲು ದಾಸರು ಗೆಜ್ಜೆಯ ಕಾಲಿನ ನಾದವ ತೋರುತ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಕರೆದಿದ್ದಾರೆ. ಹೇಗೆ ಪ್ರಯತ್ನ ಪೂರ್ವಕವಾಗಿ ಕಡೆದ ನಂತರ ಮಜ್ಜಿಗೆ ಒಳಗಿನ ಬೆಣ್ಣೆ ಸಿಕ್ಕುತ್ತದೆಯೋ ಅದೇ ರೀತಿ ಪ್ರಯತ್ನಪೂರ್ವಕವಾಗಿ ನಿಮ್ಮ ಪೂಜೆಯನ್ನು ಮಾಡುತ್ತಿರುವಾಗ, ಸ್ವೋಚಿತ ಕರ್ಮಗಳನ್ನು ಮಾಡುತ್ತಿರುವಾಗ ನೀವು ನಮಗೆ ಆನಂದವನ್ನು ಕೊಟ್ಟು ನೀವು ಬಂದಿದ್ದೀರಿ ಎಂಬ ಸೂಚನೆಯನ್ನು ತಪ್ಪದೇ ಕೊಡಿ ಎಂದು ಈ ಬೇಡಿಕೆಯನ್ನು ಸೂಚಿಸಲು ದಾಸರು ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಹೇಳಿದ್ದಾರೆ. ಲಕ್ಷ್ಮೀನಾರಾಯಣನ ಅನುಗ್ರಹವಾಗಬೇಕಾದರೆ ಶಾಸ್ತ್ರ ರಹಸ್ಯಗಳ ತಿಳುವಳಿಕೆ ಎಂದರೆ ಲಕ್ಷ್ಮೀನಾರಾಯಣ ವಿಷಯದಲ್ಲಿ ಹೆಚ್ಚಿನ ಜ್ಞಾನ ಅವಶ್ಯಕವಾಗಿದೆ. ಜ್ಞಾನ ಕೊಡುವ ಗ್ರಂಥಗಳ ವಾಕ್ಯಗಳಿಗೆ, ಅಲ್ಲಿರುವ ಅಕ್ಷರಗಳಿಗೆ ಸುವರ್ಣ ಅಂತ ಕರೆದಿದ್ದಾರೆ. ಅಂತಹ ಶ ಜ್ಞಾನ, ಅಂತಹ ಶಾಸ್ತ್ರದ ಜ್ಞಾನ ಅಷ್ಟಿಷ್ಟಲ್ಲ, ಧೋ ಧೋ ಮಳೆಯಂತೆ ನಮ್ಮ ಯೋಗ್ಯತಾನುಸಾರ ಪರಿಪೂರ್ಣವಾಗಿರಲಿ ಎಂದು ತಿಳಿಸಲು ದಾಸರು ಕನಕವೃಷ್ಟಿಯ ಕರೆಯುತ್ತ ಬಾರೆ ಅಂತ ಹೇಳಿದ್ದಾರೆ. ಜ್ಞಾನ ಸಂಪಾದನೆ ಮಾಡುವಾಗ ಮನಸ್ಸು ಬುದ್ಧಿಗಳು ಸಂ ಸಂತೃಪ್ತವಾಗಿರಬೇಕು ಮತ್ತು ಆನಂದದ ಅನುಭವ ಹೆಜ್ಜೆ ಹೆಜ್ಜೆಗೂ ಬರಬೇಕು. ಇದೇ ಮನುಷ್ಯನ ಮನುಷ್ಯ ಜನ್ಮದ ಸಫಲತೆ, ಪುರುಷಾರ್ಥ. ಇದನ್ನು ಕೊಡು ಎಂದು ದಾಸರು ಮನಕ್ಕೆ ಮಾನವ ಸಿದ್ಧಿಯ ತೋರೆ ಎಂದಿದ್ದಾರೆ. ಭಗವಂತನ ಬಗ್ಗೆ ತಿಳಿದಂತೆ ಸಾವಿರಾರು ಸೂರ್ಯರ ಪ್ರಕಾಶವುಳ್ಳ ಎದೆಯಲ್ಲಿ ಶ್ರೀವತ್ಸ ಎಂದರೆ ಲಕ್ಷ್ಮೀ ಸಹಿತನಾದ ಭಗವಂತನ ವಿರಾಟ್ ರೂಪದ ಅನುಭವ ಬರಬೇಕು. ಈ ಶಾಸ್ತ್ರಜ್ಞಾನವೇ ಒಂದು ತರಹದ ಮಹಾಲಕ್ಷ್ಮಿಯ ದರ್ಶನ. ಜನಕರಾಜನು ಮಹಾಜ್ಞಾನಿಯು ಜ್ಞಾನವು ಪ್ರಕಾಶಮಯವಾಗಿ ಆನಂದದಾಯಕವಾಗಿರುತ್ತದೆ. ಇಂತಹ ಮಹಾಲಕ್ಷ್ಮಿಯ ಜ್ಞಾನಿಯಾದ ಜನಕರಾಜನ ಮನೆಯಲ್ಲಿ ಮಹಾಲಕ್ಷ್ಮಿಯು ಅವತರಿಸಿದಳು. ಇಂತಹ ಜ್ಞಾನ ಫಲರೂಪ ಸೀತೆಯೇ ನಮಗೆ ದರ್ಶನ ಕೊಡು ಎಂದು ತಿಳಿಸಲು ದಾಸರು ಕನಕವೃಷ್ಟಿಯ ಕರೆಯುತ್ತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ, Bhagyada Lakshmi ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಈ ರೀತಿಯಾಗಿ ಕರೆದಿದ್ದಾರೆ. ಎಣಿಸಲು ಬಾರದ ಕರ್ಮಫಲವೆಂದರೆ ಸ್ವರೂಪಾನಂದ. ಇದು ಕೈಯಿಂದ ಮಾಡುವ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗಗಳಿಂದ ಸಿಗ್ತದೆ. ಹೇಗೆ ಕುಂಕುಮ ಪವಿತ್ರತೆಯ ಹಾಗೂ ಸುಷುಮ್ನ ನಾಡಿಯ ದ್ಯೋತಕವೋ ಅದೇ ರೀತಿ ಕಮಲಗಳು ಷಟ್ಚಕ್ರಗಳ ಉಪಾಸನೆಯ ದ್ಯೋತಕವಾಗಿದೆ. ಷಟ್ಚಕ್ರದ ಉಪಾಸನೆಯಿಂದ ಸಿಗುವ ಭಾಗ್ಯದ ಲಕ್ಷ್ಮಿಯ ಅನುಗ್ರಹದಿಂದ ಹಾಗೂ ಭಗವಂತನ ಅನುಗ್ರಹದಿಂದ ಸಿಗುವ ಪರೋಕ್ಷ ಜ್ಞಾನ ಮತ್ತು ಮೋಕ್ಷ ಸಾಗರದಿಂದ ಮುಕ್ತಿ ಸಾಧನೆಯ ಸಫಲತೆ, ಸಕಲ ಪಾಪಜನ್ಯ ದುಃಖದ ನಿವೃತ್ತಿ, ಇವೆಲ್ಲ ಫಲ ಲಕ್ಷ್ಮೀನಾರಾಯಣರ ಉಪಾಸನೆಯಿಂದ ಸಿಗ್ತದೆ. ಲಕ್ಷ್ಮೀದೇವಿಯ ಕಂಕಣ ಕರ್ಮಯೋಗವನ್ನು ಅಂದರೆ ತಿರುಗುವಿಕೆಯನ್ನು, ಜ್ಞಾನಯೋಗವನ್ನು, ಅವಳ ಕುಂಕುಮ ಸುಷುಮ್ನಾ ನಾಡಿಯನ್ನು, ಅವಳ ತಾವರೆಯಂತಹ ಕಣ್ಣುಗಳು ಷಟ್ ಷಟ್ಚಕ್ರದಲ್ಲಿರುವ ವಿವಿಧ ಕಮಲಗಳನ್ನು, ವೆಂಕಟರಮಣನ ಮಹಾರಾಣಿ ಪದವು ಭಗವದ್ ಅನುಗ್ರಹದಿಂದ ಸಿಗುವ ಬಂಧನ ಮುಕ್ತಿ ಅಂದರೆ ದುಃಖ ಮುಕ್ತಿ, ಎಣಿಕೆಯಿಲ್ಲದ ಭಾಗ್ಯವೆಂದರೆ ನಿತ್ಯವಾದ ಸ್ವರೂಪ ಸುಖ, ಇವೆಲ್ಲವೂ ಇವರ ಉಪಾಸನೆಯಿಂದ ಸಿಗ್ತದೆ. ಇಷ್ಟೆಲ್ಲ ವಿಷಯಗಳನ್ನು ಸೂಚಿಸಲು ದಾಸರು ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ Bhagyada Lakshmi ಬಾರಮ್ಮ ಅಂತ ಹಾಡಿ ಹೊಗಳಿದ್ದಾರೆ. ಮುಕ್ತಿಯಲ್ಲಿ ಚಂಚಲೆಯಾದ ಮಹಾಲಕ್ಷ್ಮಿಯ ಮಹಾಲಕ್ಷ್ಮಿಯ ಮುಕ್ತರ ಮನದಲ್ಲಿ ಅತ್ತಿತ್ತ ಅಗಲದೆ ಸ್ಥಿರವಾಗಿ ಇರ್ತಾಳೆ. ಮುಕ್ತರಿಗೆ ಸ್ವರೂಪಾನಂದ ಭಾವರೂಪವಾದ ನಿತ್ಯ ಮಂಗಲ, ನಿತ್ಯ ಮಹೋತ್ಸವ ಇರುತ್ತದೆ. ಮುಕ್ತರಾದ ಹಾಗೂ ಸಜ್ಜನರ ಮನೆಯಲ್ಲಿ ಬಿಂಬದ ಜೊತೆಯಲ್ಲಿ ಅವನ ಪತ್ನಿಯಾದ ಮಹಾಲಕ್ಷ್ಮಿಯು ಸಾಧಕರ ಯೋಗ್ಯತೆಗೆ ಅನುಸಾರವಾಗಿ ಪ್ರತ್ಯಕ್ಷಳಾಗ್ತಾಳೆ, ದರ್ಶನ ಕೊಡ್ತಾಳೆ. ಇಷ್ಟೆಲ್ಲ ವಿಷಯಗಳನ್ನು ಸೂಚಿಸಲು ದಾಸರು ಅತ್ತೆತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ, Bhagyada Lakshmi ಬಾರಮ್ಮ ಅಂತ ಹೇಳಿದ್ದಾರೆ. ಮುಕ್ತರಿಗೆ ಸಕ್ಕರೆ ಎಂದರೆ ಸ್ವರೂಪಾನಂದ, ತುಪ್ಪ ಎಂದರೆ ಅಪರೋಕ್ಷ ಜ್ಞಾನದ ಅನುಭವ. ಇವು ಹರಿಯುವ ನೀರಿನಂತೆ ಸಮೃದ್ಧವಾಗಿರ್ತದೆ. ಶುಕ್ರ ಎಂದರೆ ಶೋಕರಹಿತವಾದ ಸ್ವರೂಪಾನಂದ, ಅದರ ಜೊತೆಯಲ್ಲಿ ಪುನಃ ಪುನಃ ಕಾಣುವ ವಾರ ಅಂದರೆ ವಾರಂವಾರ ಭಗವಂತನ ದರ್ಶನ, ಅವನ ಜೊತೆಯಲ್ಲಿಯೇ ತಾಯಿಯಂತೆ ನಮ್ಮನ್ನು ಪ್ರೀತಿಸುವಂತಹ ಅಳಗಿರಿಯ ಶ್ರೀರಂಗ ನೆನೆಸಿಕೊಂಡ ಪುರಂದರ ವಿಠ್ಠಲರ ರಾಣಿಯಾದ ಮಹಾಲಕ್ಷ್ಮೀ ದೇವಿಯ ದರ್ಶನ ಭಾಗ್ಯವು ಭಕ್ತರಿಗೆ ಅವರವರ ಯೋಗ್ಯತಾನುಸಾರವಾಗಿ ಯಾವಾಗಲೂ ಸಿಗ್ತದೆ. ಇಂತಹ ಮಹಾಲಕ್ಷ್ಮಿ ನಮ್ಮ ಮೇಲೆ ಸಂಪ್ರೀತಳಾಗಮ್ಮ, ನಮ್ಮ ಮನ ಮಂದಿರಕ್ಕೆ ಬಾರಮ್ಮ ಎಂದು ಸೂಚಿಸಲು ದಾಸರು ಸಕ್ಕರೆ ತುಪ್ಪದ ಕಾಲುವೆ ಹರಿಸೆ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳೋ ಅರಗಿಳಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ, Bhagyada Lakshmi ಬಾರಮ್ಮ ನಮ್ಮಮ್ಮ ನೀ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಎಂದು ಹಾಡಿ ಹೊಗಳಿದ್ದಾರೆ. ಇಂತಹ ರಹಸ್ಯ ರಹಸ್ಯವಾದ ಅರ್ಥಗಳಿಂದ ಕೂಡಿದ ಪದಗಳನ್ನೇ ಶ್ರೀ ವ್ಯಾಸರಾಯರು ಪುರಂದರದಾಸರ ಪದಗಳನ್ನು ಪುರಂದರೋಪನಿಷತ್ ಎಂದು ಕರೆದಿದ್ದಾರೆ. ನೋಡ್ರಿ, ಇದೇ ನೋಡಿ ಹಾಡಿರ್ಬೋದು. ಮತ್ತೊಮ್ಮೆ ಹೇಳ್ತೇನೆ, ನಾವೆಲ್ಲರೂ ಸೇರಿ ಹೇಳೋಣ. Bhagyada Lakshmi ಬಾರಮ್ಮ ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜೆಯ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ Bhagyada Lakshmi ಬಾರಮ್ಮ ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕಾಮನೆಯ ಸಿದ್ಧಿಯ ತೋರೆ ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ Bhagyada Lakshmi ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರವುತ್ತ ಬಾರೆ ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬೆಂಕದ ರಾಣಿ Bhagyada Lakshmi ಬಾರಮ್ಮ ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತೆತ್ತಗಲದೆ ಭಕ್ತರ ಮನೆಯೊಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿಗೊಂಬೆ Bhagyada Lakshmi ಬಾರಮ್ಮ ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸೆ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳೋ ಅರಗಿಳಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ Bhagyada Lakshmi ಬಾರಮ್ಮ ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅದಕ್ಕೆ ಪುರಂದಾಸರ ಪದ್ಯಗಳಿಗೆ ಪುರಂದರೋಪನಿಷತ್ತು ಅಂತ ಹೇಳಿದ್ರು. ಆದ್ದರಿಂದ ಹಾಡುಗಳನ್ನು ಹೇಳುವಾಗ ಅರ್ಥ ತಿಳಿದುಕೊಂಡು ಹೇಳಿದಾಗ ಏಕಾಗ್ರತೆಯೂ ಬರುತ್ತದೆ, ಮತ್ತು ಆ ಹಾಡಿನಲ್ಲಿ ಮನಸ್ಸು ಇರೋದ್ರಿಂದ ಸಂತೋಷದಿಂದ ಅರ್ಥ ತಿಳಿದುಕೊಂಡು ಹಾಡ್ತೇವೆ. ಅದರಿಂದ ಪರಮಾತ್ಮನ ಅನುಗ್ರಹವಾಗತ್ತೆ. ಆದ್ದರಿಂದಲೇ ಹೇಳಿದರು ದಾಸರು, ಅರ್ಥ ತಿಳ್ಕೊಂಡು ಹಾಡ್ರಿ. ಅದಕ್ಕೆ ಪುರಂದರೋಪನಿಷತ್ ಅಂತ ಕರೆದ್ರು. ಉಪನಿಷತ್ತು ಓದುವ ಬ ಅಧಿಕಾರ ಹೆಂಗಸರಿಗಿಲ್ಲ, ಆದರೆ ಉಪನಿಷತ್ತಲ್ಲಿ ಬಂದಿರುವಂತಹ ಆ ಪರಮಾತ್ಮನ ಮಹಿಮೆಯನ್ನು ತಿಳ್ಕೊಳ್ಳಿಕ್ಕೇ ಬೇಕು. ತಿಳಿದುಕೊಂಡು ಆ ರೀತಿಯಾಗಿಯೇ ಪರಮಾತ್ಮನ ಉಪಾಸನೆ ಮಾಡಿದಾಗ ಪರಮಾತ್ಮನ ಅನುಗ್ರಹ ಆಗುತ್ತೆ.
ಆ ಪರಮಾತ್ಮನ ಅನುಗ್ರಹವಾಗಬೇಕಾಗಿದ್ದರೆ, ಲಕ್ಷ್ಮೀ ಸಹಿತನಾಗಿರುವಂತಹ ಪರಮಾತ್ಮನ ಅನುಗ್ರಹ ಆಗಬೇಕಾಗಿದ್ದರೆ ಸರಿಯಾಗಿ ತಾರತಮ್ಯ ಜ್ಞಾನವನ್ನು ತಿಳಿದುಕೊಂಡು, ಆ ಪದ್ಯದ ಅರ್ಥದ ಬಗ್ಗೆ ತಿಳಿದುಕೊಂಡು ಹೇಳಿದಾಗ ಮನಸ್ಸಿನ ಏಕಾಗ್ರತೆಯು ಬರುತ್ತದೆ ಮತ್ತು ಪರಮಾತ್ಮನ ಅನುಗ್ರಹ ಆಗುತ್ತೆ. ಇಷ್ಟು ಹೇಳಿ ಇವತ್ತಿನ ಮುಗಿಸ್ತೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನ ರುಹೇಕ್ಷ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸ ಪಠಿಸುವರು.